ಇವತ್ತು ನಿಮ್ಗೆ Yen Nim Problemu Yen Nim Problemu ಅನ್ಕೊಂಡು ನಾವು ಉತ್ತರ ಕರ್ನಾಟಕದ ಹೆಬ್ಬಾಗಿಲು Ranebennur ಗ ಬಂದೀವ್ರಿ. ನಿಮ್ಮ MLA ಯಾರಂತ ಗೊತ್ತೈತ್ರಿ?
ಸಿದ್ದರಾಮಯ್ಯ ಅಲ್ರಿ.
ಸಿದ್ದರಾಮಯ್ಯ. Ranebennur ನವ್ರಿಗೆ ಬಸ್ ಸ್ಟ್ಯಾಂಡ್ ಭಾಳ ಅಗತ್ಯ ಐತಿ.
ನಮ್ಮ ತಾಲೂಕು ದೊಡ್ಡದು, ನಮ್ಮ haveri ಜಿಲ್ಲೆಕ್ಕಿಂತನೂ ದೊಡ್ಡ ತಾಲೂಕು ಸರ್.
Ranebennur ತಾಲೂಕಿನಾಗ ಕುಡಿಯೋ ನೀರು ವ್ಯವಸ್ಥೆ ಇಲ್ಲ ನೋಡಿ ಸರ್.
ಫ್ರೀ ಬೇಕಾ ಬೇಡವಾ?
ಬೇಡ.
ಹೆಣ್ಮಕ್ಳಿಗಂತೂ ಶಕ್ತಿನೇ ಅಂದಂಗೆ ಇದು.
ಏನ್ ಮಾಡ್ತೀರಿ, ಬಸ್ ಇಲ್ಲ ಸೇಟ್ ಹತ್ತಾಕ.
ಫ್ರೀ ಮಾಡೋ ಬದ್ಲಿ ಎಜುಕೇಶನ್ ಇದ್ದವ್ರಿಗೆ ಒಳ್ಳೆ ಜಾಬ್ ಅದು ಕೊಡ್ಸಿದ್ರೆ ಅವ್ರ ಫ್ಯಾಮಿಲಿಗೂ ಚೆನ್ನಾಗಿರೋರು.
ಹೋದ ಹುಡುಗರಿಗೆಲ್ಲ ಏನು ಯಾವ ಕಾರಣಕ್ಕೂ ಯೂಸ್ ಆಗಿಲ್ಲ.
ಆಗಿಲ್ಲ.
ಆಗಿಲ್ಲ, ಆಗೋದು ಇಲ್ಲ.
DCM
ಗೊತ್ತಿಲ್ಲ.
ಯವ್ವ DCM, ಯವ್ವ DCM.
ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ, ಎಲ್ಲ ಹಿರಿ ಮಂದಿಗೆ, ಎಲ್ಲ ಕಿರಿ ಮಂದಿಗೆ. ಇವತ್ತು republic kannada ಹೊಸ ಬೇಟೆ ಶುರು ಮಾಡ್ಕೊಂಡೈತ್ರಿ. ಇಷ್ಟು ದಿನ ಬೆಂಗಳೂರಿನಾಗ ಸ್ಲಮ್ಮು, ಗಲ್ಲಿ, ಪ್ರಾಬ್ಲಮ್ಮು ಅಂತ ಕೇಳ್ತಾ ಇದ್ರಿ. ಇವತ್ತು ನಿಮ್ಗೆ Yen Nim Problemu Yen Nim Problemu ಅನ್ಕೊಂಡು ನಾವು ಉತ್ತರ ಕರ್ನಾಟಕದ ಹೆಬ್ಬಾಗಿಲು Ranebennur ಗ ಬಂದೀವ್ರಿ. ಜನರನ್ನ ಕೇಳೋಣ, Ranebennur MLA Prakash Koliwad ಏನು ಮಾಡಕತ್ತಾರು, ಏನೇನು ಅಭಿವೃದ್ಧಿ ಮಾಡ್ಯಾರು ಎಲ್ಲವನ್ನು ಕೂಡ ಕೇಳ್ತಾ ಹೋಗೋಣ ಬರ್ರಿ. ಏನ್ ನಿಮ್ಮ ಹೆಸರು?
ಶಾಂತಮ್ರಿ ಪೂಜಾರ, ಚಿನ್ನಮುಳುಗುಂದ.
ಅವ್ರ ಇದೇ Ranebennur ತಾವು?
ಚಿನ್ನಮುಳುಗುಂದ್ರಿ. ಹಾಂ, Ranebennur ತಾವು.
Ranebennur?
ಇಲ್ಲ, ಬ್ಯಾಡಗಿ ಚಿನ್ನಮುಳುಗುಂದ್ರಿ.
ಇಲ್ಲಿ ಯಾಕೆ ಬಂದಿರಿ?
ನಾವು ಹರಪನಹಳ್ಳಿಗೆ ಹೋಗ್ಬೇಕ್ರಿ.
ಹೌದಾ?
ಹೌದು.
ನಿಮ್ಮ MLA ಯಾರಂತ ಗೊತ್ತೈತ್ರಿ?
ಹ್ಞೂ.
ಯಾರ್ರಿ?
ಸಿದ್ದರಾಮಯ್ಯ ಅಲ್ರಿ.
ಸಿದ್ದರಾಮಯ್ಯ. ಇವ್ರ MLA Siddaramaiah ಅಂತ ನೋಡ್ರಿ, ಮತ್ತ ಯಾರು ಮಾತಾಡಂಗಿಲ್ಲ. ಹೆಂಗೆ ನಿಮ್ ಸಿದ್ದರಾಮಯ್ಯ?
ಏನ್ ಈಗ 2-2 ಸಾವಿರ ಹಾಕಿಂದ್ರಿ, ಮತ್ ಬಂದಿಲ್ರಿ ಈಗ.
2-2 ಸಾವಿರ ಬರಕತ್ತಾವು?
ಇಲ್ಲ, ಬಂದಿಲ್ರಿ.
ಬಂದಿಲ್ರಿ? 2 ತಿಂಗಳಿಂದ ಬಂದಿಲ್ಲ?
ಈಗ ನಾ ಮೊನ್ನೆ ಒಂದ್ ತಿಂಗಳು ನಡೆಯಬಿಟ್ಟಿಲ್ ಹಾಕಿದ್ರಿ, ಧರ್ಮಲಕ್ಷ್ಮಿ ರೊಕ್ಕಕ್ಕ ಅಂತ ಹೇಳಿ ಮತ್ತೆ ಹಾಕಿಲ್ರಿ.
ಹೌದ್ರಿ?
ಹೌದ್ರಿ.
ನಿಮ್ ಬಸ್ ಎಲ್ಲ ಚಲೋ ಬರ್ತಾವು? ಬಸ್ಗೆ?
ಬಸ್ಸಿಗೆ ಬರ್ತಾವ್ರಿ.
ಬಸ್ ಎಲ್ಲ ರಶ್ ಆಗ್ತಾವು?
ಹ್ಞೂ ಅಕ್ಕ.
ಹಾ, ನಮಸ್ಕಾರ ರೀ ಅಕ್ಕಾರ, ಏನ್ ನಿಮ್ಮ ಹೆಸರು?
ನಮ್ಮ ಹೆಸರು ಗಂಗಮ್ಮ.
ಗಂಗಮ್ಮ, ಆರಾಮ?
ಆರಾಮ್ರಿ.
Ranebennur ಹೆಂಗ್ ನಿಮ್ಮ MLA?
ಚಲೋ ಅದಾರ, ಚಲೋ ಅದಾರ.
ಚಲೋ ಅದಾರ ಅಂದ್ರ ಸೂಪರ್ ಆಗದಾರ ಅಂತಾರ?
ಸೂಪರ್ ಅದಾರ.
ನೋಡಕ್ ಚಂದ ಅದಾರ ಅಂತಾರ ಅಥವಾ ಹೆಂಗ್ ಕೆಲಸ ಮಾಡ್ತಾರಂತ?
ಹೆಲ್ಪ್ ಮಾಡ್ಯಾರ.
ಹೆಲ್ಪ್ ಮಾಡ್ಯಾರ? ಏನ್ ಹೆಲ್ಪ್ ಮಾಡ್ಯಾರ?
ಬಸ್ ಫ್ರೀ ಮಾಡ್ಯಾರ.
ಆಮೇಲೆ?
2000 ರೂಪಾಯಿ ಬರಂಗ.
ಆಮೇಲೆ?
ಆಮೇಲೆ ಮತ್ತೆ ಅಕ್ಕಿ ಬದ್ಲಿ ದುಡ್ಡು ಹಾಕ್ತಾರ.
ಬರ್ರಿ, ಏನ್ ನಿಮ್ಮ ಹೆಸರು?
ಏನಿಲ್ಲ, ನಾವು ಡಿಪಾರ್ಟ್ಮೆಂಟ್ನವ್ರು ಇದ್ದೀವಿ ಸರ್.
ಆತ್ ಬಿಡ್ರಿ, ರಿಟರ್ನ್ ಆಗೋತಲ್ಲ, ಮುಗೀತ.
ನೋಡಿದ್ವಲ್ಲ, ಮತ್ ತಾವು ಇಲ್ಲಿ ಬಂದ್ರಲ್ಲ, ನೋಡಿದ್ವಲ್ಲ, ಅಲ್ಲಿಂದ ನಮ್ಮ ಕರ್ಜಿಗವ್ರು ಕರ್ಸ್ಯಾರ ಅನ್ನತ್ತಂದು ಅಂದ್ವಿ ಸರ್.
ಹೌದ್ರಿ?
ಆಮೇಲೆ ಇಲ್ಲಿ 7.5 ಎಕರೆ ಇದೆ, ಗಂಗಾಜಲ್ ತಾಂಡದ ಪಕ್ಕದಲ್ಲಿದೆ, ಅದನ್ನು ಮಾಡಿಲ್ಲ. ನಮ್ಮ 4 ಗಾಡಿ ಬಂತಂದ್ರೆ ದಯಮಾಡಿ ಇಲ್ಲಿ ನಿಲ್ಸಕ್ಕಾಗಲ್ಲ, ಜನಗಳು ವಯಸ್ಸಾದಾರ, ಹಾರ್ನ್ ಮಾಡಿದ್ರೆ ಏನಪ್ಪ ಇವ್ರು ಹಿಂಗಂತಂದು ಅಂತಾರೆ. ಆಮೇಲೆ ದಯಮಾಡಿ ನಮಗೆ ಇದು ನಿಮ್ಮ ಅನುಕೂಲದಿಂದ, ನಿಮ್ಮಿಂದ ನಮಗೆಲ್ಲ ಅನುಕೂಲ ಮಾಡಿಕೊಟ್ರೆ ಭಾಳ ಒಳ್ಳೇದು.
ಅಂದ್ರೆ ಅಲ್ಲಿಗೆ ನಿಮ್ಗೆ Ranebennur ನವ್ರಿಗೆ ಬಸ್ ಸ್ಟ್ಯಾಂಡ್ ಬಹಳ ಅಗತ್ಯ ಐತಿ, ಬಹಳ ಪ್ರಮುಖ, ಬಹಳ ಬೇಕೇ ಬೇಕು.
ಹೌದು, ಅಗತ್ಯ ಅಲ್ರಿ, ಭಾಳ ಬೇಕು ಸರ. ಅಂದ್ರೆ ನಮ್ಮ ತಾಲೂಕು ದೊಡ್ಡದು, ನಮ್ಮ haveri ಜಿಲ್ಲೆಕ್ಕಿಂತನೂ ದೊಡ್ಡ ತಾಲೂಕು ಸರ್,
haveri ಜಿಲ್ಲೆಕ್ಕಿಂತನೂ Ranebennur ಏ ದೊಡ್ಡದು.
ದೊಡ್ಡ. ಹೌದು ರೀ. ಆ ಉದ್ದೇಶಕ್ಕೆ ದಯಮಾಡಿ ತಾವೆಲ್ಲ ಸಹಕಾರ ಮಾಡಿಕೊಟ್ರೆ ಭಾಳ ಅನುಕೂಲ ಸರ. ನಿಮ್ಮ
ನಿಮ್ಮ MLAಗೆ ಏನು ಗಮನಕ್ಕೆ ತಂದಿರ್ಲಿಲ್ರಿ ಪ್ರಕಾಶ್ ಕೋಳಿವಾಡ ಏನ್ ಮಾಡಕತ್ತಾರ?
ಅದು ಈಗ ಬಂದಾರ ಸರ್, ಅದಕ್ಕಿಂತ ಮುಂಚೆ ನಾವು ಹೇಳಿದ್ದೀವಿ.
ಅಲ್ಲ, ಈಗ ಬಂದ್ರೆ ಏನ್ ಒಂದ್ ವರ್ಷ ಆತ್ರಿ, ಒಂದೂವರೆ ವರ್ಷ ಆತು ಬರಕ್ ಹಿಡ್ದ.
ನಮಗೆ ಇನ್ನೂ ಜಾಸ್ತಿ ಬಸ್ ವಾಲ್ವಾ ಗಾಡಿ ಒಳಗೆ ಬರೋಕೆ ಇನ್ನೂ ಅನುಕೂಲ ಆಗುತ್ತೆ, ನಮ್ಮ ಜನಗಳಿಗೆ ಸಹಕಾರ ಆಗುತ್ತೆ.
ಜನಗಳಿಗೂ ಕೂಡ ಸಹಕಾರ ಆಗುತ್ತೆ.
ಹೌದು ಸರ್.
ಏನ್ರಿ ನಿಮ್ಮ ಹೆಸರು?
ದುರ್ಗೇಶ್ ರೀ. ನಮ್ಮ ಈ ಬಸ್ ಸ್ಟ್ಯಾಂಡಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಕ್ಕೆ ನೋಡಿ ಸರ. ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ ನೋಡಿ ಸರ್, ನೋಡ್ಕೊಂಡವ್ರು ಒಂದ್ಸಲ.
ಎಲ್ಲಿ ಬಸ್ ಸ್ಟ್ಯಾಂಡ್ ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ.
ಇಲ್ಲ ಸರ, ವ್ಯವಸ್ಥೆ ಇಲ್ಲ. ಬೇಕಾದ್ರೆ ಬರ್ರಿ, ಅಸ್ತ ವ್ಯವಸ್ಥೆ ಐತಿ ಅಂದ್ ನೋಡ್ರಿ ಫಸ್ಟ್.
ಆಮೇಲೆ ಹೌದೇನ್ರಿ? ಮತ್ತೆ ಮತ್ತೆ ಬೇರೆ ಏನೈತೆ?
ಅದೇ ಸರ್ ಮೇನ್ ಈ ranebennur ತಾಲೂಕಿನಾಗ ಸರ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಕ್ಕೆ ನೋಡಿ ಸರ್. ನೀವು ಇದ ಒಂದ ಮಾಡ್ಬೇಕು
ಕುಡಿಯೋ ನೀರಿನ ವ್ಯವಸ್ಥೆನೇ ಬಸ್ ಸ್ಟ್ಯಾಂಡ್ ಒಳಗಿಲ್ವಾ?
ನೋಡಿ ಸರ್. ranebennur ತಾಲೂಕಿನಾಗ ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ ನೋಡಿ ಸರ್.
ಬೇರೆ
ಅದೇ ಸರ್.
ಹೆಸರು?
ಪ್ರೇಮ ರೀ.
ಪ್ರೇಮ. ನೋಡ್ರಿ, ನಮ್ಮ ಅಮ್ಮನ ಹೆಸರು ಪ್ರೇಮ, ಹೆಂಗ್ ಮ್ಯಾಚ್ ಆತ್ ನೋಡ್ರಿ. ಹಾ, ಸುಮ್ಮನೆ ಬಂದಿವ್ರಿ. ಏನ್ ನಿಮ್ ಪ್ರಾಬ್ಲಮ್? ಏನ್ರಿ ನಿಮ್ ಪ್ರಾಬ್ಲಮ್ಮು?
ಏನಿಲ್ಲ.
ಏನಿಲ್ಲ, ಆರಾಮಿದ್ದೀರಿ ನಿಜವಾಗ್ಲು?
ನಿಜವಾಗ್ಲು.
ಯಾವೂರ್ ನಿಮ್ದು?
ಕೆಲವ್ರ ಕೊಪ್ಪ.
ಇದೇ ಇದೇ ranebennur.
ಹಾಂ, ಹ್ಞೂ.
ನಿಮ್ಮ MLA Prakash Koliwad ಏನ್ ಕೆಲಸ ಮಾಡ್ಯಾರು?
ಹ್ಞೂ. ಏನೋ ಗೊತ್ತಿಲ್ಲ.
ಏ ಗೊತ್ತಿಲ್ಲ ಗೊತ್ತಿಲ್ಲ, ಹಂಗೆ ತಿರ್ಗಿಸ್ಬಿಟ್ರು. ಬಸ್ಸೆಲ್ಲ ರಶ್ ಆಗ್ತಾವು,
ಹಾಂ ಹಾಂ, ರಶ್ ಆಗ್ತಾವೆ.
ಸೀಟ್ ಸಿಗಲ್ಲ.
ಸಿಗಂಗಿಲ್ಲ.
ಯಾಕೆ? ಫ್ರೀ ಮಾಡ್ಬಿಟ್ರಲ್ಲ ಅದಕ್ಕೆ.
ಹಾಂ ಹಾಂ.
ಫ್ರೀ ಬೇಕಾ ಬೇಡವಾ?
ಬೇಡ.
ಬ್ಯಾಡ್ರಿ. ಯಾಕೆ ಹಿಂಗ ಅನ್ಬಿಟ್ರಿ?
ಏನು ಮಾಡ್ತೀರಿ, ಬಸ್ ಇಲ್ಲ ಸೆಟ್ ಹತ್ತಾಕ. ಹಾಂ, ಬಸ್ಸ ಇಲ್ಲ.
ಬಸ್ಸೇ ಇಲ್ಲ, ನೀವೇ ಫ್ರೀ ಬೇಕಂದ್ರೆ ನೀವೇ ಅಲ್ಲ.
ಬಸ್ಸ.
ಬಸ್ ಬಂದ್ ನೋಡ್ರಿ ಮತ್ತ. ಹೋಗ್ಲಿ, 2000 ಸಿಕ್ತಾ? ಹಾ, ನಮಸ್ಕಾರ ರೀ. ಏನ್ ನಿಮ್ಮ ಹೆಸರು?
ನಾಗರಾಜ್. ನಾಗರಾಜ್.
ನಾಗರಾಜ್. ನಾಗರಾಜ್, ನಾಗರಾಜ್, ranebennur.
ಹೌದು ರೀ. ಹ್ಞೂ ರೀ.
ಹೆಂಗ್ ಯಾರು ನಿಮ್ಮ MLA?
ನಮ್ಮ ಮೇಲೆ ಕೋಳಿವಾಡದಲ್ಲ.
Koliwad. ಏನ್ ಮಾಡಕತ್ತಾರ ಅವ್ರು?
ಏ ಮನ್ಯಾಗ ಮಕ್ಕಂತಾರೆ ರೀ.
ಮಕ್ಕತ್ತಾರ? ಮಕ್ಕಂದ ಏನ್ ಮಾಡ್ತಾರ?
ಕೆಲ್ಸ ಇಲ್ಲ ಪಲ್ಸ ಎಲ್ಲ ಫ್ರೀ ಮಾಡಿ ಇಟ್ಕೊಂಡು.
ಎಲ್ಲ ಫ್ರೀ ಮಾಡಿ ಇಟ್ಕೊಂಡೆ ಯಾಕೆ ಬೇಡ ಫ್ರೀ?
ಕೆಲಸ ಇಲ್ಲ, ಯಾವ ಕೆಲಸ ಆಕತ್ತವ್ರಿ? ಯಾವ ಕೆಲಸನೇ ಇಲ್ಲ ರೀ.
ಏನು ಮಾಡಂಗಿಲ್ಲ,
ಯಾವ ಕೆಲಸ ಮ್ಯಾಲೆ ಕೆಲಸ ಇಲ್ಲ, ಇನ್ನೇನು ಅವ್ರು ಮಾಡಕ್ಕೆ ಹೋಕಾರ್ರಿ? ಮನೆ ಮಕ್ಕಂತಾರೆ.
ಮನೆ ಮಕ್ಕತ್ತಾರ.
ಫ್ರೀ ಮಾಡಿ ಇನ್ನೇನು ಮಾಡ್ತಾರೆ ರೀ?
ಹಾ, ಫ್ರೀ ಬೇಡ.
ಯಾವ ಫ್ರೀ ಬೇಕ್ರಿ?
ಅಯ್ಯೋ, ನೀ ಚಲೋ ಹೇಳ್ದವು ಮಾರಾಯ.
ಅಲ್ರಿ, ನಿರುದ್ಯೋಗಿಗೆ, ಉದ್ಯಮವಂತರಿಗೆ, ಅಂಥವ್ರಿಗೆ, ಮಾನವ ಇದ್ದವ್ರಿಗೆ ಮಾಡಿದ್ರೆ ಕೆಲಸ ರೀ. ಅದನ್ನ ಬಿಟ್ಟು ಈ ಬಸ್ ಫ್ರೀ ಮಾಡೋದು, ಅದನ್ನ ಮಾಡೋದು ಮಾಡಿದ್ರೆ ಏನೈತ್ರಿ ಉಪಯೋಗ?
ಏನಾಯ್ತು? ಒಳ್ಳೆ ಬಸ್ ಫ್ರೀ, ಲೇಡೀಸ್ ಎಲ್ಲ ಹೊಂಟಾರಲ್ಲ ಟ್ರಿಪ್, ಟೂರ ಟೂರ.
ಹೋಕಾರಲ್ರಿ, ಎದಕ್ಕೆ ರೀ? ಬದುಕು ಬಳೆ ಬಿಟ್ಟು ಹೋದಂಗೆ ನೋಡ್ರಿ, ಉಪಯೋಗ ಇಲ್ರಿ.
ಬದುಕು ಬಾಳೆ ಬಿಟ್ಟು ಹೋದಂಗ.
ಹೌದು ಹೌದು ರೀ.
ನಿಮಗೆ ಬೇಡ ಹೋಟೆಲ್ ಫ್ರೀ.
ಬ್ಯಾಡ್ರಿ ಬ್ಯಾಡ್ರಿ ಬ್ಯಾಡ್ರಿ, ಯಾರಿಗೂ ಬ್ಯಾಡ್ರಿ ಫ್ರೀ.
ಗಂಡಸ್ರು ಫ್ರೀ ಕೊಟ್ಟಿದ್ರೆ ಬೇಕಿತ್ತಾ?
ಇದು ಅದನ್ನೇ ಹೇಳ್ತಲ್ರಿ, ವಿದ್ಯಾವಂತರಿಗೆ ಮಾಡಲಿ, ಕೆಲಸ ಕೊಡಿಸ್ಲಿ, ಅಂಥದ್ದು ಮಾಡಿದ್ರೆ ಕೆಲಸ.
ಅಂದ್ರೆ ಖಾಲಿ ಕುಂತಾರಿ ಕೆಲಸ ಕೊಡಿಸ್ಲಿ ಅಂತ್ರಿ.
ಕೆಲಸ ಇಲ್ರಿ.
ಆತ ಬಿಡ್ರಿ, ಚಲೋ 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 ಚಲೋ. ಹಾ ಅಕ್ಕಾರ ನಮಸ್ಕಾರ ರೀ. ಅವ್ರಿಗೆ ನಮಸ್ಕಾರ ಹೇಳಿದ್ರೆ ನೀವು ನಮಸ್ಕಾರ ಹೊಡಿದ್ರಿ. ಅವ್ರು ಯಾರ?
ನಮ್ಮ ಮನೆಯವ್ರು.
ಕರ್ರಿ, ಕರ್ಸ್ರಿ, ಅವ್ರು ಇಂಪಾರ್ಟೆಂಟ್. ಏ ಬವ್ವ ಹೋಗ್ಬಿಡ್ರ, ಅದಾಗೆ ನಾಚ್ಕೊಂಡು ಹೋಗ್ಬಿಟ್ರ. ಏನ್ ನಿಮ್ಮ ಹೆಸರು?
ನಮ್ಮ ಹೆಸರು ನಾಗಪ್ಪ ಪೂಜಾರಿ ಅಂತ.
ನಾಗಪ್ಪ ಪೂಜಾರಿ ಅವ್ರೆ, ಹೇಳ್ರಿ ನಾಗಪ್ಪ, Ranebennur ನೋಡಿದಾಗ ಎಷ್ಟು ಅಭಿವೃದ್ಧಿ ಆಗೈತೆ?
ಭಾರಿ ಒಳ್ಳೇದಾಗಿದೆ ಎಲ್ಲ.
ಏನ್ ಒಳ್ಳೇದಾಗೈತ್ರಿ? ಏನಾಗಿಲ್ಲ.
ಫ್ರೀ ಮಾಡಿ ಎಲ್ಲ ಸಿದ್ದರಾಮಯ್ಯ ಫ್ರೀ ಮಾಡಿದಾನಲ್ಲ, ಎಲ್ಲ ಹೆಣ್ಮಕ್ಳಿಗೆ ಭಾರಿ ಅನುಕೂಲ ಆಗೈತೆ.
ಅದು ಬಹಳ ಅನುಕೂಲನಾ?
ಅನುಕೂಲ ಆಗೈತೆ ಭಾರಿ, ಭಾರಿ ಖುಷಿ.
ನಿಮಗೆ ಖುಷಿನಾ?
ಯಾಕಂದರೆ ನಮ್ಮ ಅಲ್ಲಿ ಸಿಂದಗಿರಿಯಿಂದ ಇಲ್ಲಿಗೆ ಬರಬೇಕಾದ್ರೆ ಹೆಣ್ಮಕ್ಳಿಗೆ 1 ರೂಪಾಯಿನೂ ಕೊಟ್ಟಿಲ್ಲ, ಬಸ್ಸಿಗೆ ಫ್ರೀಯಾಗಿ ಬಂದೀವಿ.
ಭಾರಿ ಖುಷಿ ಮಾರ್ರೆ ಅವ್ರಿಗೆ.
ಎಲ್ಲ ಜನಕ್ಕೂ ಒಳ್ಳೇದಾಗಿದೆ. ಹೆಣ್ಮಕ್ಳಿಗಂತೂ ಶಕ್ತಿನೇ ಅಂದಂಗೆ ಇದು.
ಶಕ್ತಿ.
ಶಕ್ತಿ ಅಂದರೆ ಇದು ಒಳ್ಳೆಯದು.
ಮತ್ತಲ್ಲಿ ಬಸ್ ಪೆಟ್ರೋಲ್ ಹಾಕಕ್ ದುಡ್ಡು ಇರಕ್ಕಿಲ್ವಲ್ಲ ಸರ್ಕಾರದಲ್ಲಿ, ಡೀಸೆಲ್ ಹಾಕಕ್ ದುಡ್ಡು ಇರೋಕಿಲ್ವಲ್ಲ.
ಕೂಲಿ ದುಡ್ಡು ಅದ ಯಾಕೆ, ಎಲ್ಲ ದುಡ್ಡಿದೆ. ಎಲ್ಲ ಜನಗಳು ಹೇಳ್ತಾರೆ, ಒಬ್ರು ಹಂಗ ಒಬ್ರು ಹಿಂಗತ್ತ. ಫ್ರೀ ಮಾಡಿದ್ದು ಎಲ್ಲ ಜನಗಳಿಗೆ ಅನುಕೂಲ ಆಗಲತ್ತೇಳೆ ಮಾಡಿದ್ದಿದ್ದು ಎಲ್ಲ.
ಚಲೋ ಚಲೋ ಆತ್ ಬಿಡ್ರಿ. ಹಾ ಹಾ, ನಮಸ್ಕಾರ ರೀ ಅಕ್ಕಾರ, ಏನ್ ನಿಮ್ಮ ಹೆಸ್ರ?
ಪೂಜಾ ರೀ, ಪೂಜಾ.
ಪೂಜಾ. ಹಾ ಹೇಳಿ ಮತ್ತೆ, ಯಾವ ಊರು ನಿಮ್ದು?
ಇದೇ ಊರು.
Ranebennur. ಯಾರು ನಿಮ್ಮ MLA?
Prakash Koliwad.
Prakash Koliwad. ಹೆಂಗ್ರಿ ಪ್ರಕಾಶ್ ಕೋಳಿವಾಡ?
ನಂಗೆ ಅದು ಅಷ್ಟು ಗೊತ್ತಿಲ್ರಿ.
ಯಾಕ್ರಿ?
ಅಲ್ರಿ, ಈ ಫ್ರೀ ಮಾಡ್ಯಾರ ನಿಜ ರೀ ಬಸ್ಸು ಅದು. ಆದ್ರೆ ಈ ಹುಡುಗ್ರಿಗೆ ಎಜುಕೇಷನಿಗೆ ಎಷ್ಟು ತೊಂದರೆ ಆಗೈತೆ ಹೇಳ್ರಿ ಹುಡುಗರು.
ಟಾಪಿಕ್ ಬಂತು ನೋಡ್ರಿ ಈಗ, ಚಲೋ ಟಾಪಿಕ್.
ಅಲ್ರಿ, ಹುಡುಗರೆಲ್ಲ ಎಷ್ಟು ರಶ್ ಆಗಿ ಬಸ್ಸಲ್ಲೆಲ್ಲ ತುದಿಗೆಲ್ಲ ನಿಂತ್ಕೊಂಡು ಡೈಲಿ ಓಡಾಡ್ತಾರೆ. ಅವ್ರದ್ದು ವಿಚಾರ ಮಾಡ್ಬೇಕ್ರಿ ಎಲ್ಲರೂ. ಬಸ್ ಫ್ರೀ ಮಾಡ್ಯಾರ ಅಂದ್ರೆ ಎಲ್ಲರೂ ಅಡ್ಡಾಡಕತ್ತಾರ್ರಿ. ಅದ್ರಿಂದ ಎಷ್ಟು ತೊಂದರೆ ಆಗುತ್ತೆ ಎಜುಕೇಷನ್ ಮಾಡೋ ಹುಡುಗ್ರಿಗೆ ತೊಂದರೆ ತಾನೇ. ಅದು ಮಾಡೋ ಬದ್ಲು ಎಜುಕೇಷನ್ ಇದ್ದವ್ರಿಗೆ ಒಳ್ಳೆ ಜಾಬ್ ಕೊಡ್ಸಿದ್ರ.
ಮತ್ತ ಏನ್ ಜಾಬ್ ಏನಿಲ್ಲ ಈಗ, ಏನು ಸಿಗೋಲ್ದು. ಅವ್ರಿಗೆ ಯುವ ನಿಧಿ ಕೊಡ್ತಾರಲ್ರಿ ಮನೇಲಿ ಕುಂತರಿಗೆ,
ಯುವ ನಿಧಿ ಕೊಡೋಕ್ಕಿಂತ ಜಾಬ್ ಕೊಟ್ಟಿದ್ರೆ ಮಂತ್ಲಿ ಅವ್ರು ದುಡ್ಕೊಂಡ್ ತಿಂತಿದ್ರಲ್ರಿ. ಅವ್ರಿಗೆ ಫ್ರೀ ಕೊಟ್ಟು ಅವ್ರು ಕುತ್ಕೊಂಡ್ ತಿನ್ನೋ ಬದ್ಲು ಅವ್ರಿಗೆ ಜಾಬ್ ಕೊಟ್ಟು ಅವ್ರು ಇದು ಮಾಡೋದಾರ ಹೇಳ್ಕೊಡ್ಬೋದಿತ್ತ, ಅವ್ರಿಗೆ ದುಡಿಯೋದು ಹೇಳ್ಕೊಡ್ಬೋದಿತ್ತ. ಯುವ
ಫ್ರೀ ಯಾರ ದುಡ್ಡಿಂದ ಕೊಡ್ತಾರ್ರಿ ಮತ್ತೆ?
ಸರ್ಕಾರದಿಂದನೂ ಕೊಡ್ತಾರಲ್ರಿ, ಅದನ್ನ ಅವ್ರಿಗೆ ದುಡಿಯೋದ ಹೇಳ್ಕೊಟ್ಟಿದ್ರ
ಸರ್ಕಾರದಲ್ಲಿ ದುಡ್ಡೇ ಇಲ್ವಂತಲ್ರಿ ಅಕ್ಕಾರ,
ಇಲ್ಲ ಅಂತ ಹೇಳ್ತಾರ್ರಿ. ಅದ ಮತ್ತೆ ಅದ ಮಾಡೋದ ದುಡಿಯೋದು ಏನಾರು ಹೇಳ್ಕೊಟ್ಟಿದ್ರ ಅವ್ರಿಗೆ ಜಾಬ್ ಕೊಡ್ಸಿದ್ರ ಒಳ್ಳೇದಾಗುತ್ತಾ?
ಯಾರ ದುಡ್ಡ್ರಿ ಅದ? ಸರ್ಕಾರದೊಳಗೆ ಇದ್ರ ದುಡ್ಡು ಯಾರ್ದ್ರಿ?
ಇಲ್ಲ ರೀ, ನಾವೇ ಟ್ಯಾಕ್ಸ್ ಕಟ್ತೀವಿ, ಎಲ್ಲ ಕಟ್ತೀವಿ, ಪ್ರತಿಯೊಂದು ಕಟ್ತೀವಲ್ಲ, ಅದೇ ದುಡ್ಡು.
ನಮ್ದ ದುಡ್ಡು ನಮ್ಗ ಕೊಡ್ತಾರ್ರಿ ಇವ್ರು.
ಮತ್ತೆ ಟ್ಯಾಕ್ಸ್ ಅದ ಕಟ್ಟಿದ್ದೆ ಅಲ್ರಿ ಗೌರ್ಮೆಂಟಿಗೆ ಹೋಗೋದು, ಬೇರೆ ದುಡ್ಡು ಎಲ್ಲ ಏನು ಫ್ರೀ ಕೊಟ್ಟಂಗಾತು?
ಮತ್ತೆ ಹೆಂಗ್ರಿ ಇವ್ರು ಫ್ರೀ ಕೊಟ್ಟಂಗಾತ?
ಎಲ್ಲ ರೇಟನ್ನು ಜಾಸ್ತಿ ಮಾಡ್ಯಾರ, ಎಲ್ಲನೂ ಮಾಡ್ಯಾರ, ಇನ್ನೇನು ಫ್ರೀ ಮಾಡ್ದಂಗಾತು? ಫ್ರೀ ಮಾಡೋ ಬದ್ಲು ಎಜುಕೇಷನ್ ಇದ್ದವ್ರಿಗೆ ಒಳ್ಳೆ ಜಾಬ್ ಅದು ಕೊಡ್ಸಿದ್ರೆ ಅವ್ರ ಫ್ಯಾಮಿಲಿಗೂ ಚೆನ್ನಾಗಿರೋರು, ಅವ್ರದ್ದು ಇದೂ ಚೆನ್ನಾಗಿರೋದು.
ಈಗ ಬಸ್ ತುಂಬ ತುಳ್ಕಾಕತ್ತವ್ರಿ.
ಅಲ್ಲೆಲ್ಲ ಹುಡುಗ್ರಿಗೆ ಏನಾರ ಆತು, ಎಜುಕೇಷನ್ ಮಾಡೋ ಹುಡುಗರು ಡೈಲಿ ಅಡ್ಡಾಡ್ತಾರೆ. ನಮ್ಮಂತಾರ್ ಬಿಡ್ರಿ, ಮನ್ಯಾಗಿದ್ದಾರೇನೆ ಹೆಂಗ ಇರ್ತಾರ. ಡೈಲಿ ಓಡಾಡೋ ಪರಿಸ್ಥಿತಿ ಹೆಂಗಾಗತ್ತೆ ಹೇಳ್ರಿ. ಒಂದ್ ಬಸ್ನಾಗರ ಒಂದ್ ಸೀಟರ ಫ್ರೀ ಇರ್ತಾವ, ಬಸ್ನಾರ ನೆಟ್ಟಗೆ ಹತ್ತಿಸ್ಕೊನಲ್ರಿ.
ಬಸ್ ಫ್ರೀ ಐತಿ, ಆದ್ರೆ ಸೀಟ್ ಫ್ರೀ.